ಹಲೋ, ಹಾಯ್. ಮಧ್ಯಾಹ್ನ ಊಟ ಮಾಡಿದ್ರ? ಹಾ, ಇಂಗ್ಲಿಷ್ ಅವಧಿ ಆಗೋಯ್ತಲ್ವಾ? ಇ ಎಂ ಕೆಯಲ್ಲಿ ಆಗೋದ್ಮೇಲೆ ನಾವು ಪರಿಸರ ಅಧ್ಯಯನದಲ್ಲಿ ಇವತ್ತು ನಾವು ನನ್ನ ಆಟಿಕೆ ಅಂತಕ್ಕಂಥ ಎರಡನೇ ತರಗತಿಯಲ್ಲಿ ಇರ್ತಕ್ಕಂಥ ನನ್ನ ಆಟಿಕೆ ಅಂತ ಒಂದಿದೆ ಅಲ್ವಾ? ಗಿರ್ಗಿಟ್ಲೆ ಮಾಡ್ತಕ್ಕಂಥದ್ದು. ಗಿರ್ಗಿಟ್ಲೆ ಮಾಡ್ತಕ್ಕಂಥದ್ದನ್ನ ನಾವು ಇವತ್ತು ಬಣ್ಣದಾಳೆಯಲ್ಲಿ ಮಾಡೋಣ. ಆ, ಎಲ್ರಿಗೂ ಸಹ ನಿಮ್ಗೆಲ್ಲ ಬಣ್ಣದಾಳೆ ಕೊಟ್ಟಿದ್ದೀವಲ್ವಾ? ಬಣ್ಣದಾಳೆ ತೋರಿಸಿ. ಹಾ, ವೆರಿ ಗುಡ್. ಇಳಿಸಿ. ಈಗ ಚಚ್ಚೌಕನಾಗಿ ಆಯತಾಕಾರದಲ್ಲಿ ಇದು ಯಾವ ಆಕಾರದಲ್ಲಿದೆ? ಆಯತಾಕಾರದಲ್ಲಿರ್ತಕ್ಕಂಥದ್ದನ್ನ ನಾವು ಕರೆಕ್ಟ್ ಆಗಿ ಚಚ್ಚೌಕಾರಕ್ಕೆ ಹಾಳೆಯನ್ನ ತೆಗೆದುಕೋಬೇಕು. ಈಗ ಚಚ್ಚೌಕಾರಕ್ಕೆ ಕಟ್ ಮಾಡ್ಕೊಂಡಿದೀವಿ ಅಲ್ವಾ? ಕಟ್ ಮಾಡ್ಕೊಂಡಾದ್ಮೇಲೆ ಆ ಇಳಿಸಿ, ನೀವೇನ್ ತೋರಿಸ್ಬೇಡಿ. ಆ, ಮತ್ತೆ ನಾವು ಆ, ಇದು ಒಂದು ಮಧ್ಯಕ್ಕೆ ಕರೆಕ್ಟ್ ಆಗಿ ಮಡಚಿದಾಗ ಇದು ಯಾವ ಶೇಪ್ ಬಂದಿದೆ? ತ್ರಿಭುಜ. ಇದು ಯಾವ ಯಾವ ಶೇಪ್ ಬಂದಿದೆ? ತ್ರಿಭುಜ. ತ್ರಿಭುಜವನ್ನ ಮತ್ತೆ ನಾವು ಮಡಚ್ತೀವಿ. ಮತ್ತೆ ಮಡಚಿದಾಗ ಇನ್ನೊಂದು ಏನ್ ಯಾವ ಆಕಾರ ಬಂದಿದ್ದು? What is this shape? Triangle. ಯಾವ್ದು? ಟ್ರಯಾಂಗಲ್. ಆದ್ಮೇಲೆ ನಾವು ಕರೆಕ್ಟ್ ಆಗಿ ಇದನ್ನ ಕರೆಕ್ಟ್ ಆಗಿ ಮಧ್ಯಕ್ಕೆ ಕಟ್ ಮಾಡ್ತೀವಿ. ಈ ತರ ಕಟ್ ಮಾಡಿದ್ಮೇಲೆ ನಾವು ಶೇಕಡ ಎಂಬತ್ತರಷ್ಟು ಮುಂದಕ್ಕೆ ಆ ಗೆರೆಗಳ ಮೇಲೆ ಕಟ್ ಮಾಡ್ತೀವಿ. ಕಟ್ ಮಾಡಿದ್ಮೇಲೆ ಕಟ್ ಮಾಡಿದ್ಮೇಲೆ ಕಟ್ ಮಾಡಿದ್ಮೇಲೆ ನಾವೇನ್ ಮಾಡ್ತೀವಿ, ಒಂದು ಮೂಲೆಯನ್ನ ಇಟ್ಕೊಂಡು ನೋಡಿ ನೋಡ್ಕೊಳ್ಳಿ, ಸುಮ್ಮನೆ ಯಾರು ಮಾಡಬೇಡಿ. ಆ ನೋಡಿಕೊಳ್ಳಿ, ಈ ಮೂಲೆಯನ್ನು ಒಂದು ಮೂಲೆಯನ್ನ ನಾವು ಮಧ್ಯದ ಭಾಗಕ್ಕೆ ಪಾಯಿಂಟ್ ಮಧ್ಯದ ಪಾಯಿಂಟ್ಗೆ ಸೇರಿಸ್ತಾ ಬರ್ತೀವಿ. ಒಂದೊಂದು ಮೂಲೆನೇ ಸೇರಿಸ್ತಾ ಹೋಗ್ತೀವಿ, ಒಂದೊಂದು ಮೂಲೆನೇ ಸೇರಿಸ್ತಾ ಹೋಗಿ ನೋಡಿ, ನೀವು ಸೇರಿಸ್ತಾ ಬನ್ನಿ, ಮಾಡಿ. ಗುಡ್, ಬರ್ತಾ? ಒಂದ್ ನಿಮಿಷ ಮಾಡಿದ್ರೆ ಹಂಗೆ ಇಟ್ಕೊಳ್ಳಿ.
ಗಿರಿಗಿಟ್
Okay okay, very good very good very good.
ಕೊಡ ಇಲ್ಲಿ ಮಾಡ್ತೀನಿ.
ಅಲ್ಲೇ ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ.
ಅದೇ ಬೆನ್ನಲ್ಲಿ ಕಾಣಿಸ್ತಾ ಇಲ್ಲ.
ಓಕೆನಾ? ಆಯ್ತು ಆಯ್ತು ಆಯ್ತು.
ಹಂಗಿರಿ.
ಎಲ್ಲಾರ್ಗು ಮಾಡಿದ್ರ? Very good. ಯಾರಿಗೂ ಬರ್ಲಿಲ್ಲ? ಎಲ್ಲಾರ್ಗು ಬಂತಲ್ವಾ? ಆ, ಈಗ ನಿಮ್ಮ ಗಿರ್ಗಿಟ್ಲೆಗೆ ಒಂದು ಬೆಂಡನ್ನ ಮಾಡಿಕೊಂಡು ನೀವು ಗಿರ್ಗಿಟ್ಲೆಯನ್ನ ಮಾಡ್ತಕ್ಕಂಥದ್ದು. ಇದು ಗಿರ್ಗಿಟ್ಲೆ ನೋಡಿ ಅಲ್ವಾ? ಎಸ್, ಇದೇನಿದು? ಹಾ, ಗಿರ್ಗಿಟ್ಲೆ ಎಲ್ಲ ತೋರಿಸಿ. ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡಿದ್ರ. ಆ ಇದಕ್ಕೆ ನಾವು ಒಂದು ಬೆಂಡನ್ನು ತೆಗೆದುಕೊಂಡು ಒಂದು ಈ ಕಡೆಯಿಂದ ಗುಂಡು ಪಿನ್ನನ್ನ ಇಟ್ಕೊಂಡು ಈ ತರ ಮಾಡ್ಬೇಕು.
ಈ ತರ ಇಟ್ಕೊಂಡ್ರೆ, ಇಟ್ಕೊಂಡು ಗುಂಡ್ಪಿನ್ ಹಾಕೊಂಡು ನಾವು ಓಡಿದ್ರೆ ಅದು ನಮ್ಗೇನಾಗುತ್ತೆ? ಗಿರ್ಗಿಟ್ಲೆ. ಗಾಳಿ ಬಂದಾಗ ತಿರುಗ್ತೈತಾ? ಗಾಳಿ ಬಂದಾಗ ತಿರುಗ್ತೈತಾ? ಹಾ, ಎಸ್. ಇದನ್ನೇ ನಾವು ನಿಮ್ಮ ಪರಿಸರ ಅಧ್ಯಯನದಲ್ಲಿರ್ತಕ್ಕಂಥ ಗಿರ್ಗಿಟ್ಲೆಯನ್ನ ಮಾಡ್ತಕ್ಕಂಥ ವಿಧಾನ. ಇದು ಬಂತಾ? ಚೆನ್ನಾಗಿದ್ಯಾ? ಎಸ್. ಎಲ್ಲಿ ತೋರಿಸಿ. ಸೂಪರ್. ಹಾ, ಎಲ್ಲರದು ಈ ಕಡೆ ಬನ್ನಿ, ನನ್ನ ಪಕ್ಕ ಹಿಂಗ್ ಲೈನ್ ಮಾಡಿ ಕೂತ್ಕೊಳ್ಳಿ. ಒಂದ್ಸರಿ ಫೋಟೋ ಹೊಡಿತಾರೆ. ಆ ಕಡೆ, ಆ ಕಡೆ ತಿರ್ಕೊಳ್ಳಿ, ಆ ಕಡೆ ತಿರ್ಸಿ.
ಆಫ್ ಮಾಡು, ಆಫ್ ಮಾಡು, ಸಾಕು.